Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿದೆ. ಇಲ್ಲಂತೂ ತುಂಬ ಮಳೆ ಮೋಡ ಹಾಗೆ ಬೆಳಿಗ್ಗೆನೇ ಒಂದ್ಸಲ ಮಳೆ ಬಂದುಬಿಡ್ತಾಗಲೇ ಒಂದು ಸಿಕ್ಸ್ ಸಿಕ್ಸ್ ತರ್ಟಿಗೆ ಒಂದು ಸ್ವಲ್ಪ ಜೋರಾಗೇ ಬಂತು. ಮೋಡ ಎಲ್ಲ ಜಾಸ್ತಿ ಮುಚ್ಕೊಂಡಿದೆ. ಇವತ್ತು ನಾನು ನಮ್ಮ ಪಾಪು ಇಬ್ಬರೇ, ಸಂಡೇ ಆದ್ರೂ ಅವ್ರ ಪಪ್ಪ ಇಲ್ಲೇ ಒನ್ ಡೇ ಟ್ರಿಪ್ ಥರ ಅವ್ರ ಫ್ರೆಂಡ್ಸ್ ಜೊತೆಗೆ ಹೋಗಿದ್ದಾರೆ. ಇಲ್ಲೇ ವರ್ಕಳ ಅಲ್ಲಿ ಬೀಚು, ವರ್ಕಳ ಬೀಚ್ ಹತ್ರ ಹೋಗ್ತೀವಿ ಅಂತ ಹೋದರು ಒನ್ ಡೇ ಟ್ರಿಪ್ ಥರ. ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ. ನಾನು ಹೋಗೋಣ ಅಂದ್ಕೊಂಡೆ, ಬಟ್ ಇಲ್ಲಿ ಪಾಪುನ ಈ ಥಂಡಿನಲ್ಲಿ ಏನು ಕರ್ಕೊಂಡು ಹೋಗೋದು, ಮಳೆ ಮೋಡ ಎಲ್ಲ ಜಾಸ್ತಿ ಆಗಿತ್ತಲ್ವ, ಹಾಗಾಗಿ ಏನು ಬೇಡ ಅಂತೇಳಿ ಇಲ್ಲೇ ಕುತ್ಕೊಂಡ್ವಿ. ಅವ್ರ ಪಪ್ಪ ಅವ್ರ ಪಪ್ಪ ಹೇಳಿದ್ದಾರೆ, ಏನೋ ಸಂಜೆ ಬಂದರೆ ನಿಮ್ಮನ್ನು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ. ನೋಡಬೇಕು, ನಮಗೂ ಒಬ್ಬರೇ ಇದ್ದು ಇದ್ದು ತುಂಬ ಬೋರ್ ಆಗ್ಬಿಡುತ್ತೆ. ಇಬ್ಬರೇ ಇದ್ದು ಇದ್ದು ಬೆಳಿಗ್ಗೆಯಿಂದ ಸಂಜೆವರೆಗೂ ಏನಪ್ಪ ಮಾಡೋದು ಅನ್ನೋಂಗೆ ಆಗ್ಬಿಡುತ್ತೆ, ಅಷ್ಟು ಬೋರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಈಗ ಅವ್ರು ಸಂಜೆ ಬಂದರೆ ನಾನು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ ಬನ್ನಿ, ಕಂಟಿನ್ಯೂ ಮಾಡೋಣ ವೀಡಿಯೋನ. ಇವತ್ತಿನ ವೀಡಿಯೋ ಈಗ ಎಲ್ಲ ವರ್ಕ್, ಇನ್ನು ಈಗ ಎಲ್ಲ ಕೆಲಸ ಶುರು ಮಾಡ್ಕೋಬೇಕು. ಇನ್ನು ಕಸ ಹೊಡೆದಿಲ್ಲ, ಕಸ ಹೊಡೆದು ಪಾಪುಗೆ ಹಾಲು ಮಾತ್ರ ಕುಡಿಸ್ದೆ, ಅಂದರೆ ಹಾಲು ಕಾಯಿಸ್ಬಿಟ್ಟು ಹಾಲು ಕಾಸು ಕೊಟ್ಟೆ, ಕುಡ್ದ. ಈಗ ಕಸ ಎಲ್ಲ ಹೊಡೆದ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ಎಲ್ಲ ಹಾರಾಕಿದ್ದೀನಿ, ಅದನ್ನೆಲ್ಲ ತೊಗೊಬಂದು ಮಡ್ಚ್ಕೋಬೇಕು. ಮತ್ತು ಎಲ್ಲ ಮಳೆ ಬಂದುಬಿಟ್ಟು ನೋಡಿ ಎಲ್ಲ ನೀರೆಲ್ಲ ಚ ಇದಾಗ್ಬಿಟ್ಟಿದೆ, ಇದನ್ನೆಲ್ಲ ಒರೆಸ್ಕೋಬೇಕು. ಇಲ್ಲಿ ಕೇರಳದಲ್ಲಿ ಒಂಥರ ಚಿಕ್ಕಮಗಳೂರು ವೆದರ್ ಥರ ಬಂದರೆ ಮಳೆ ನಾನ್ ಸ್ಟಾಪ್ ಬರ್ತಾನೆ ಇರ್ತೈತೆ. ಅದಕ್ಕೆ ನಾವು ಬಟ್ಟೆನ ಎಲ್ಲಿ ಮೇಲ್ಗಡೆ ಎಲ್ಲೂ ಆರಾಕಿರಲಿಲ್ಲ, ಇಲ್ಲೇ ಕೆಳಗಡೆ ಅಲ್ಲಿ ಸ್ವಲ್ಪ ಇದನ್ನೆಲ್ಲ ಕಟ್ಕೊಂಡಿದ್ದೀವಿ, ಅಲ್ಲೇ ಆರಾಕಿದ್ದೆ. ಬರ್ತಾನೇ ಇರುತ್ತೆ ಮಳೆ ನಾನ್ ಸ್ಟಾಪು, ಬಿಡೋದೇ ಇಲ್ಲ. ಸ್ವಲ್ಪ ಥಂಡಿ ಅಂತೂ ಹಂಗೆ ಇದ್ದೇ ಇರುತ್ತೆ. ಇಷ್ಟು ದಿನ ಬಿಸಿಲು ಬಿಸಿಲು ಅಂತ ಅಂತಿದ್ವಿ, ಇವಾಗ ಮಳೆ ಮಳೆ ಅನ್ನಂಗೆ ಆಗ್ಬಿಟ್ಟೈತೆ ಇಲ್ಲಿ. ಏನು ಮಾಡ್ತಿದ್ಯಪ್ಪ? ಏನು ಮಾಡ್ತಿದ್ಯೋ? ಈ ಕಡೆ ಬಾ. ಏನ ಹಾಂ ಏನಪ್ಪ? ಕಸ ಹೊಡಿಯೋದು. ಊಟ ಬೇಕಾ? ಹ್ಞೂ ಮಾಡೋಣ. ಈಗ ಏನು ಮಾಡ್ಕೊಡೋಣ ನಿನಗೆ? ಮಸಾಲೆ ರೊಟ್ಟಿ ಮಾಡೋಣ? ಮಸಾಲೆ ರೊಟ್ಟಿ ಸೂಪರಾಗಿರುತ್ತಲ್ಲ, ಎಮ್ಮೆಯಾಗಿರುತ್ತೆ. ಮಾಡೋಣ. ಈಗ ಎಷ್ಟು ಬೇಗ ಮಾಡ್ಬಿಡ್ತೀನಿ, ಇಬ್ರು ತಿನ್ನೋಣ, ಓಕೆನಾ? ಡನ್. ಇಲ್ಲಿ ಮಳೆ ಬಂದರೆ ನೋಡಿ ಫುಲ್ ಎಲ್ಲ ಇಲ್ಲಿಗೆಲ್ಲ ಬರುತ್ತೆ ನೀರು. ಅದಕ್ಕೆ ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆನೆ ತುಂಬ ಮಳೆ ಬಂದ್ಬಿಡ್ತು, ಇಲ್ಲೆಲ್ಲ ನೀರು ಬಂತು. ಇದೆಲ್ಲ ಒರೆಸ್ಕೊಳ್ಳೋಣ ಅಂತ ಬಂದೆ.
ನಾನೀಗ ನಾವಿಬ್ಬರೇ ಅಲ್ವಾ, ತಿಂಡಿಗೆ ಇದು ragi rotti ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ತೊಪ್ಪಿಟ್ಟು ಹಾಕಿದೆ. ನಾನು ಇದಕ್ಕೆ ಏನೇನು ಹಾಕಿ ಕಲಸಿದ್ದೀನಿ ಅಂದರೆ ಒಂದು ಸ್ವಲ್ಪ ರಾಗಿ ಹಿಟ್ಟು, ಮತ್ತು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿದ್ದೀನಿ, ಮತ್ತು ಸ್ವಲ್ಪ ಜೋಳದ ಹಿಟ್ಟು ಇತ್ತು, ಜೋಳದ ಹಿಟ್ಟು ಮತ್ತು ಇದು ಏನಪ್ಪ ಗೋಧಿ ಹಿಟ್ಟು ಎಲ್ಲ ಸೇರಿಸ್ಬಿಟ್ಟು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದಿಷ್ಟು ಕರಿಬೇವಿನ ಸೊಪ್ಪು, ಕ್ಯಾರೆಟು ಎಲ್ಲ ಹಾಕಿದ್ದೀನಿ. ಯಾಕಂದರೆ ಮಕ್ಕಳು ಚೆನ್ನಾಗಿ ತಿಂತಾರೆ ಅಂತೇಳಿ ಇದ್ರೊಳಗಾದರೆ, ಇಲ್ಲಾಂದರೆ ತಿನ್ನಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ರೊಟ್ಟಿನೂ ರೆಡಿ ಆಗ್ತಾ ಐತೆ. ಹ್ಞೂ ragi rotti ರೆಡಿ ಆಯಿತು. ಈಗ ಪಾಪುಗೆ ತಿನ್ನಿಸ್ಬೇಕು. ನಾನು ಇದಕ್ಕೆ ಚಟ್ನಿ ಆದರೂ ಕಾಂಬಿನೇಷನಾಗಿ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಈ ಥರ ತುಪ್ಪ ಚಟ್ನಿ ಪುಡಿ ಆದರೂ ಹಾಕ್ಕೋಬೋದು. ಇದು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ನಾನು ಇಬ್ಬರೇ ಅಲ್ವಾ ಇದ್ದಿದ್ದು, ಹಾಗಾಗಿ ಚಟ್ನಿ ಪುಡಿನೇ ಇತ್ತು, ಅದನ್ನೇ ನಾನು ಹಾಕ್ಕೊಂಡೆ. ತುಂಬಾ ಚೆನ್ನಾಗಿರುತ್ತೆ ಈ ರೊಟ್ಟಿ, ನೀವು ಒಂದು ಸಲ ಮಾಡಿ ನೋಡಿ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಹೆಂಗೈತು? ಎಮ್ಮೆ ಆಗೈತಾ? ಸೂಪರ್ ಆಗೈತಾ? ನಮ್ಮ ಜೊತೆ ಈ ಥರ ಈ ಥರ ಅಂದರೆ ಮಸಾಲೆ ರೊಟ್ಟಿ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೆ ನಾನು ಅವನಿಗಾದ್ರೂ ಮಾಡ್ಕೊಡ್ತಾನೆ ಇರ್ತೀನಿ. ಎಲ್ಲ ಹಾಕಿರ್ತೀರಲ್ಲ ತರಕಾರಿ ಎಲ್ಲನೂ, ಚೆನ್ನಾಗಿ ತಿಂದ್ರೂ ತಿಂತಾರೆ. ಹಾಗಾಗಿ ಈಗ ಬಟ್ಟೆ ಆರೋದಕ್ಕೂ ಎರಡೆರಡು ದಿನ ಬೇಕಾಗ್ಬಿಟ್ಟೈತೆ. ಅಷ್ಟು ನಾನ್ ಸ್ಟಾಪ್ ಮಳೆ ಬರ್ತಾನೆ ಇರುತ್ತೆ. ಇಲ್ಲ ಒಳಗಡೆ ಆರಾಕೊಳ್ತೀವಲ್ಲ, ಅದಕ್ಕೆ ಎರಡೆರಡು ದಿನ ಬೇಕಾಗುತ್ತೆ ಆರೋದಕ್ಕೆ. ಮತ್ತು ನನಗೆ ನನ್ನ ಹೇಟ್ ಮಾಡೋ ಕೆಲಸ ಅಂದರೆ ಬಟ್ಟೆ ಮಡ್ಚಿಕ್ಕಿ ಎತ್ತಿಡೋದು. ಈ ಕೆಲಸ ಅಂದ್ರೇ ಆಗಲ್ಲ. ಎಲ್ಲ ಬೇರೆ ಕೆಲಸ ಎಲ್ಲ ಮಾಡ್ಬೋದು, ಈ ಬಟ್ಟೆ ಮಡ್ಚಿಕ್ಕಿ ಎತ್ತಿಡ್ಬೇಕಂದ್ರೆ ನನಗೆ ಆಗೋದೇ ಇಲ್ಲ. ಈಗ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ನಮ್ಮ ಜೊತೆನೇ ಹೆಲ್ಪ್ ಮಾಡ್ತಾ ಇರ್ತಾನೆ ಎಲ್ಲ ಕೆಲಸಕ್ಕೂ. ಚಿಕ್ಕ ಚಿಕ್ಕ ಏನೋ ಒಂದೊಂದು ಪುಟ್ಟ ಪುಟ್ಟ ಕೆಲಸ ಮಾಡ್ತಿರ್ತಾನೆ.
ಬಗ್ಗೆ ಚಿಂತೆನೇ ಇಲ್ಲ. ಯಾಕಪ್ಪ, ಏನ್ ಸಂಶಯ?
ಹಂಗೆ ಜೊತೆ ಮಡ್ಚೋದು ಮಡ್ಚ್ಕೊಡಪ್ಪ.
ನಂಬಿಕೆನೇ ಇದೆಯಾ? ನಂಬಿಕೆ ಇಲ್ಲಂತೂ ಇಲ್ಲ, ಆದ್ರೆ ಅದಕ್ಕಾಗಿ ತಯಾರಾಗಿರ್ತೀನಿ.
ಅಬ್ಬಾ, ಎಷ್ಟು ಚೆನ್ನಾಗಿ ಮಡ್ಚಿದೆ ಜೊತು, ಸೂಪರ್ ಅಲ್ವಾ ನೀನು? ಹ್ಞೂ ಅಬ್ಬಾ, ಈಗಳಪ್ಪ ಬ್ಯಾಗ್ ತಗೊಂಡೋಗ ಹಂಗೆ ವಾಪಸ್ ಬಂದಿದ್ಯಾ?
ಹೋದ್ವಿ, ಅಲ್ಲಿ ರೆಡ್ ಅಲರ್ಟ್ ಇತ್ತು, ಎಲ್ಲೂ ಹೋಗೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಒಂದು ಐದಾರು ಕಿಲೋಮೀಟ್ರ್ ವಾಕಿಂಗ್ ಆಯಿತು, ಹೆಲ್ತಿಗೆ ಚೆನ್ನಾಗಾಯ್ತು, ಹೊಟ್ಟೆ ಎಲ್ಲ ಕರಗೈತೆ, ಒಳ್ಳೆ ಊಟ ಸಿಕ್ತು, ಒಳ್ಳೆ ಊಟ ಸಿಕ್ತು.
ಹ್ಮ್ ಹ್ಮ್ ಏನ್ ಎಲ್ಲ ಬುಗ್ಗು. ಊಟ ಎಲ್ಲಿ ಮಾಡ್ಕೊ ಬಂದ್ರಿ?
ವರ್ಕಳದಲ್ಲಿ
ವರ್ಕಳ್ದಾಗೆ ಮಾಡ್ಕೊ ಬಂದ್ರೇನು? ಹೌದೇನು? ಹ್ಮ್ ಎಲ್ಲ ತಗೊಂಡು ವಾಪಸ್ ತಗೊ ಬಂದಿದ್ಯಾ ನೋಡು.
ತಗೊಂಡೋಗಿ ಯಾವುದೇ ಯೂಸ್ ಮಾಡಿಲ್ಲ, ಶಾರ್ಟ್ಸು ಎಲ್ಲ ತಗೊಂಡೋಗಿದ್ದೆ, ಏನೂ ಯೂಸ್ ಆಗಿಲ್ಲ.
ಹ್ಮ್ ಹ್ಮ್ ಸುಮ್ ಸುಮ್ಮನೆ ಹೋಗಿ ಸುಮ್ ಸುಮ್ಮನೆ ವಾಪಸ್ ಬಂದವ್ರೆ.
ಇನ್ನೊಂದ್ಸಲ ಬಿಸಿಲಿದ್ದಾಗ ನಾನು ನೀನು ಅವನು ಎಲ್ಲ ಹೋಗೋಣ.
ಹ್ಮ್ ಹಾಂ ಸರಿ, ಜೊತೆ ನೋಡ, ಸುಮ್ಮನೆ ಹೋಗಿ ವಾಪಸ್ ಬಂದವ್ರೆ.
ಜೊತು ನಾನು ನೀನು ಅಮ್ಮ ಇನ್ನೊಂದ್ಸಲ ಹೋಗೋಣ, ಆಯ್ತಾ? Done done, okay done.
ಹ್ಮ್ ಸರಿ. ಹಾಯ್ ಆಲ್, ಈಗ ಸಂಜೆ ಒಂದು ಫೈವ್ ತರ್ಟಿ ಆಗಿದೆ. ನಮ್ಮ ಹಸ್ಬೆಂಡನ್ನು ಬಂದರು. ಈಗ ಇಲ್ಲೇ ಒಂದು ಕೃಷ್ಣನ ದೇವಸ್ಥಾನ ಹತ್ರ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಾವು ಅವತ್ತು ಆ್ಯನಿವರ್ಸರಿ ದಿನ ಹೋಗಿದ್ವಿ, ಲಾಸ್ಟ್ ಮಂತ್ ಇತ್ತು ನಮ್ಮದು ಆ್ಯನಿವರ್ಸರಿ. ಅವತ್ತು ಜಸ್ಟು ಹೋದ ತಕ್ಷಣ ಹೋದಾಗ ನೈಟ್ ಆಗಿತ್ತು, ಮಟ್ ಮತ್ತು ಮಳೆ ಬರ್ತಾಯಿತ್ತು, ಹಾಗಾಗಿ ಸರಿಯಾಗಿ ನೋಡ್ಕೊಂಡು ಬರೋದಕ್ಕಾಗಲಿಲ್ಲ. ಹಾಗಾಗಿ ಈಗ ಹೋಗೋಣ ಅಂತ ಹೊರಟಿದ್ದೀವಿ. ಇವತ್ತು ಮಳೆ ಬೇರೆ ಇಲ್ಲ, ಅದಕ್ಕೆ ಹೊರಟ್ವಿ. ಹಬ್ಬ ಸದ್ಯ ಮಳೆ ಇಲ್ಲ, ನಾನ್ ಸ್ಟಾಪ್ ಬರ್ತಾನೆ ಇತ್ತು, ಬಟ್ ಇವತ್ತು ಮಳೆ ಇಲ್ಲ, ಹಾಗಾಗಿ ಎಲ್ಲಾದರೂ ಹೋಗೋಣ ಅಂತ ಹೊರಟ್ವಿ. ಇದು ಕೂದಲು ನಮ್ಮ ಜೊತೆಗೆ ಮುಡಿ ಕೊಟ್ಟಿದ್ವಲ್ಲ, ಅವಾಗ ನಮಿಗೂ ಒಂದು ಸ್ವಲ್ಪ ಮೂರ ಹತ್ರ ತೆಗಿತಾರಲ್ಲ, ಹಂಗೆ ಹಂಗೆ ಕಟ್ ಮಾಡಿದಾಗ ಇದು ನೋಡಿ ಹಿಂಗೆ ಎದ್ದಿದೆ. ಹಿಂಗೆ ಏನು ಮಾಡೋದು, ಸೈಡಿಗೆ ಹಿಂಗೆ ಬಾಚ್ಕೊಳಕ್ಕೂ ಬರ್ತಿಲ್ಲ, ಹಿಂಗೆ ಮೇಲಕ್ಕೆ ಹಂಗೆ ಅಂದ್ಕೊಳಕ್ಕೂ ಬರ್ತಿಲ್ಲ, ಅದರೊಳಗೆ ಹಿಂಗೆ ನಿಂತಿರುತ್ತೆ, ಒಂಥರ ಕಾಣಿಸ್ತಾ ಇದೆ. ಸರಿ, ಕಂಟಿನ್ಯೂ ಮಾಡೋಣ ವೀಡಿಯೋನ. ಈಗ ದೇವ್ರ ಪೂಜೆ ಮಾಡಿಬಿಟ್ಟು ಹೋಗ್ಬಿಡೋ ಹೋಗ್ಬಿಟ್ಟು ಬರೋಣ ಅಂತ ದೇವಸ್ಥಾನಕ್ಕೆ. ನೆಕ್ಸ್ಟ್ ಏ ಬಾ ಜೊತೆ ದೇವ್ರ ಪೂಜೆ ಮಾಡೋಣ. ಇಡಿ ಇಡಿ ಕೆಳಗೆ ಇಡಿ ಕೆಳಗೆ. ಇದು ನೋಡಿ, ಇದು ನನ್ನ ಔಟ್ಫಿಟ್ಟು. ಇದು ನಾನು ಅವತ್ತು ನಿಮಗೆ ತೋರಿಸಿದ್ನಲ್ವ, ನಾನು ಅಜಿಯೋನಲ್ಲಿ ಒಂದು ಟಾಪ್ ಆರ್ಡರ್ ಮಾಡಿದ್ದೆ ಅಂತ, ಟ್ಯಾಗ್ ರಿಮೂವ್ ಮಾಡಿಕೊಟ್ಟಿಲ್ಲ ಅಂತ. ಇದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಫಸ್ಟ್ ದೇವ್ರ ಪೂಜೆ ಮಾಡೋಣ. ಬಾ, ಬರಬೇಕು, ಪೂಜೆ ಮಾಡ್ಬೇಕಮ್ಮ, ಬರಬೇಕು ಜೊತು.
Hi, how are you Jatu? ಹಾಂ, ಕಿಟಕಿ ಕೂತ್ಕೊಂಡಿದ್ಯಾ? How are you? Very good.
ಊದುಗಡ್ಡಿ ತರಬೇಕು. ಶೂ ಹಾಕೋ ಜೊತು.
ಹೆಲ್ಮೆಟ್ ತಗೊಂಡ್ಬರೋಗು.
ನೋಡಿ, ಇವತ್ತು ಮಳೆ ಇಲ್ಲ ಸದ್ಯ, ಅದಕ್ಕೆ ನಾವು ಹೊರಗಡೆ ಹೋಗೋಣ ಅಂತ ಹೊರಟಿದ್ದು. ದೇವಸ್ಥಾನಕ್ಕಾದ್ರೂ ಹೋಗ್ಬರೋಣ. ಇಷ್ಟು ದಿನ ಒಂದು ಹೊರಗಡೆನೇ ಬರೋಕ್ಕಾಗ್ತಿರ್ಲಿಲ್ಲ ಮನೆಯಿಂದ, ಫುಲ್ ಕಂಟಿನ್ಯೂಸ್ ಮಳೆ, ಮನೆಯಿಂದ ಹೊರಗಡೆನೇ ಬಂದಿರಲಿಲ್ಲ ನಾವಂತೂ. ಅದಕ್ಕೆ ಅಟ್ಲೀಸ್ಟು ದೇವಸ್ಥಾನಕ್ಕಾದ್ರೂ ಹೋಗ್ಬರೋಣ, ತುಂಬ ದಿನ ಆಗ್ಬಿಟ್ಟೈತೆ ಅಂತ ಹೋಗ್ತಾಯಿದ್ದೀವಿ. ಇಲ್ಲೇ ಮನೆ ಹತ್ರನೇ ಇರೋದು, ಹಾಗಾಗಿ ಬೈಕ್ಗೆ ತೊಗೊಂಡೋಗೋಣ ಅಂತ ಹೊರಟ್ವಿ. ಇವನು ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಬಿಡ್ತಾನೆ ರೆಡಿ ಆಗಿಬಿಟ್ಟು. ಅಲ್ಲ ನನ್ನ ಜೊತೆ ಹಾಯ್ ಮಾಡು ಎಲ್ಲರಿಗೂ. <laughs> ಬೈಕ್ ಹತ್ತು, ಬೈಕ್ ಹತ್ತು. ಬಂದ್ವಿ ದೇವಸ್ಥಾನದ ಹತ್ರ. ನೋಡಿ, ಇದೇ ದೇವಸ್ಥಾನ. ನಾವಂತೂ ತುಂಬ ದಿನ ಆಗ್ಬಿಟ್ಟಿತ್ತು ಬಂದು ಎಲ್ಲ ಕಡೆ. ಇಲ್ಲಿ ಆಲ್ಮೋಸ್ಟ್ ಕೇರಳದಲ್ಲಿ ಇದೇ ಥರ ಸ್ಟ್ರಕ್ಚರ್ ಇರ್ತವೆ ಎಲ್ಲ ದೇವಸ್ಥಾನದ್ದು. ಜೊತೆ ಮುಟ್ಬಾರ್ದು. ನೋಡಿ, ಇದು ಸುತ್ತಮುತ್ತ ಇಲ್ಲೆಲ್ಲ ತುಂಬ ಪ್ರಶಾಂತವಾಗೈತೆ, ಚೆನ್ನಾಗೈತೆ ವಾತಾವರಣ ಮಾತ್ರ. ನಮಗಂತೂ ಮನೆಯಿಂದ ಹೊರಗೆ ಬಂದು ಭಾಳ ದಿನ ಆಗ್ಬಿಟ್ಟಿತ್ತಲ್ಲ, ಒಂಥರ ಮೈಂಡ್ ರಿಫ್ರೆಶ್ ಆದಂಗೆ ಆಯಿತು. ಇಲ್ಲಿ ಈಗ ಒಂದು ಚಿಕ್ಕದ ಒಂದು ಸ್ವಲ್ಪ ಪಾರ್ಕ್ ಇದೆ, ದೊಡ್ಡದಾಗೆ ಇದೆ ಆಲ್ಮೋಸ್ಟು. ಇಲ್ಲೆಲ್ಲ ಬೇರೆ ಬೇರೆ ಫಂಕ್ಷನ್ಸ್ ಎಲ್ಲ ಮಾಡ್ತಿರ್ತಾರೆ ಇಲ್ಲಿ ಕೇರಳದಲ್ಲಿ. ಇದೇ ಒಂಥರ ಸೆಂಟ್ರ್ ಪಾಯಿಂಟ್ ಇದ್ದಂಗೆ. ಬಟ್ ಇವಾಗ ಮಳೆ ಬರ್ತಾ ಇರೋದ್ರಿಂದ ಏನೂ ನಡೀತಾ ಇಲ್ಲ. ಭರತನಾಟ್ಯ ಅಂತೆ ಬೇರೆ ಬೇರೆ ಏನೇನೋ ಫಂಕ್ಷನ್ಸ್ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಒಂದು ಪಾರ್ಕ್ ಕೂಡ ಇದೆ. ನಮ್ಮ ಜೊತೆನ ಪಾಪ ಒಂದು ವಾರದಿಂದ ಕೇಳ್ತಾ ಇದ್ದ, ಪಾರ್ಕಿಗೆ ಕರ್ಕೊಂಡೋಗಿ ಪಾರ್ಕಿಗೆ ಕರ್ಕೊಂಡೋಗಿ ಅಂತ. ಆಟ ಆಡ್ಸಕ್ಕೆ ಜಾರಬಂಡಿ ಜಾರಬಂಡಿ ಅಂತಿರ್ತಾನೆ, ಅದಕ್ಕೆ ಕರ್ಕೊಂಡೋಗೋಣ ಅಂತ ಬಂದ್ವಿ. ಇಲ್ಲಿ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು. ಎಲ್ಲ ಇವತ್ತು ಮನೆಯಿಂದ ಹೊರಗೆ ಬಂದಿದ್ದಾರೆ, ಇವತ್ತು ಮಳೆ ಇಲ್ಲ ಅಂತ ಹೇಳ್ಬಿಟ್ಟು. ಕ್ಯಾಪ್ಟನ್ ಲಕ್ಷ್ಮಿ ಪಾರ್ಕ್ ಅಂತ ಇದೆ.
ಇಲ್ಲಿ ನೋಡಿ, ಸ್ಕೇಟಿಂಗ್ ಆಡ್ತಾ ಇದ್ದಾರೆ. ನಮ್ಮ ಜೊತೆ ಆ್ಯಕ್ಚುಲಿ ಜಾರಬಂಡಿ ಆಡಿಸ್ರಿ, ಜಾರಬಂಡಿ ಕರ್ಕೊಂಡು ಹೋಗ್ರಿ ಅಂತಲೇ ಹೇಳ್ತಿದ್ವಿ. ಸೊ ಅದಕ್ಕೆ ನಾವು ಇಲ್ಲಿ ಜಾರಬಂಡಿ ಹತ್ರ ಬಂದ್ವಿ ಆಟ ಆಡ್ಸೋಣ ಅಂತೇಳಿ. ಬಟ್ ಅಲ್ಲಿ ಮಳೆ ಬಂದುಬಿಟ್ಟು ಅಲ್ಲಿ ಕರೆಕ್ಟಾಗಿ ಜಾರೋ ಹತ್ರನೇ ನೋಡಿ ಅಲ್ಲೆಲ್ಲ ಗುಂಡಿ ಬಿದ್ದು ಮಳೆ ನೀರು ನಿಂತಿತ್ತು. ಹಾಗಾಗಿ ಆಡಿಸೋಕ್ಕಾಗಲಿಲ್ಲ. ಅದಕ್ಕೆ ಬೇರೆ ಕಡೆ ಬೇರೆ ಯಾವುದಾದ್ರು ಗೇಮ್ ಆಡ್ಸೋಣ ಅಂತೇಳಿ ಈ ಕಡೆ ಕರ್ಕೊಂಡು ಬಂದ್ವಿ. ಅಲ್ಲಿ ಉಯ್ಯಾಲೆ ಎಲ್ಲ ಆಡ್ತಿದ್ರು. ಅಲ್ಲೂ ಮಕ್ಕಳೆಲ್ಲ ತುಂಬ ಜನ ಇದ್ದರು, ಅಲ್ಲೂ ಆಡ್ಸೋದಕ್ಕಾಗಲಿಲ್ಲ.
ಉಯ್ಯಾಲೆ ಆಡ್ತೀಯ ಜತ್ತು?
ಹಂಗೆ ಒಂದು ಸ್ವಲ್ಪ ಮಕ್ಕಳೆಲ್ಲ ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅಲ್ಲಿ ಸುತ್ತಮುತ್ತ ಎಲ್ಲ ತುಂಬ ಚೆನ್ನಾಗಿತ್ತು, ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು. ಮತ್ತು ಅಲ್ಲಿ ಚೆಸ್ ಆಡ್ತಾಯಿದ್ರು. ಅಲ್ಲಿ ಯಾವ ಥರ ಅಂದರೆ ಚೆಸ್ಸು ತುಂಬ ದೊಡ್ಡದಾಗಿರುತ್ತೆ ಪಾನ್ಸ್, ಆ ಥರದ್ನೆಲ್ಲ ಅವರೇ ಆಟ ಆಡ್ಕೊತಾ ಆಟ ಆಡ್ಬೋದು, ಆ ಥರ ಇತ್ತು. ಅದನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಅವ್ರು ಆಟ ಆಡ್ತಿದ್ದಿದ್ದನ್ನು ನಾವು ಈ ಕಡೆ ಬಂದ್ವಿ. ಬೇರೆ ಹೊರ್ಗಡೆ ಹೋಗಿ ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ನೋಡಿ, ಒಂದು ನಾಲ್ಕು ವರ್ಷದ ಹುಡುಗ ಅವನು ಎಷ್ಟು ಚೆನ್ನಾಗಿ ಸ್ಕೇಟಿಂಗ್ ಆಡ್ತಾ ಇದ್ದಾನೆ ಅಂದರೆ ನೋಡೋಕ್ಕೆ ಒಂದು ಖುಷಿ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿ ಮಾಡ್ತಾವನೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾನೆ. ಇಲ್ಲಿ ಇದೊಂಥರ ಲೈಟ್ ಹಾಕ್ತಾರೆ. ಇದು ಬೇರೆ ಬೇರೆ ಸ್ಟ್ರಕ್ಚರ್ಸ್ ಬರ್ತಾ ಇರುತ್ತೆ. ಒಂದೊಂದು ಮೂವತ್ತು ಸೆಕೆಂಡಿಗೆ ಒಂದ್ಸಲ ಬೇರೆ ಬೇರೆ ಸ್ಟ್ರಕ್ಚರ್ಸ್ ಹಾಕ್ತಾ ಇರ್ತಾರೆ. ಚಿಕ್ಕ ಮಕ್ಕಳು ಇಲ್ಲಿ ಆಟ ಆಡೋಕ್ಕೆ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡು, ಅವ್ಳು ಅವ್ರು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾನೆ ಅಂದರೆ.
ಈ ಕಡೆ ಬಾ ಜತ್ತು, ಈ ಕಡೆ ಬಾರೋ.
ಈಗ ಟೈಮ್ ಆಲ್ರೆಡಿ ನೈಟ್ ಒಂದು ಏಯ್ಟ್ ಏಯ್ಟ್ ತರ್ಟಿ ಆಗಿದೆ. ಇನ್ನೇನು ಊಟದ ಟೈಮು, ಒಂದೇ ಸಲ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಲ್ಲೇ ಒಂದು ರೆಸ್ಟೋರೆಂಟಿಗೆ ಬಂದ್ವಿ. ಇದು ಮದರ್ಸ್ ವೆಜ್ ಪ್ಲಾಜಾ ಅಂತ. ಇಲ್ಲಿ hundred plus of varieties dosa ಸಿಗುತ್ತೆ. ಮತ್ತು ಒಂದು ಸ್ವಲ್ಪ ಊಟನೂ ಎಲ್ಲ ಚೆನ್ನಾಗಿರುತ್ತೆ, ಅದಕ್ಕೆ ಇಲ್ಲಿಗೆ ಬಂದ್ವಿ. ಆಗಲೇ ಇಲ್ಲಿಗೆ ನಾವು ಒಂದ್ಸಲ ಬಂದಿದ್ವಿ, ಚೆನ್ನಾಗಿರುತ್ತೆ ಊಟ, ಅದಕ್ಕೆ ಇಲ್ಲೇ ಬಂದ್ವಿ. ಏ ಜೊತೆ, ಇಲ್ಲಿ ನೋಡಿ, ಇಲ್ಲಿ ಏನು ಬೇಕು ನಿನಗೆ? ಏನು ಬೇಕಪ್ಪ? ಪೂರಿ ಬೇಕಾ? ಪೂರಿ ಬೇಕಾ? ಸರಿ, ಮತ್ತೆ ಇನ್ನೇನು ಬೇಕು?
ಬೇರೆ ಏನು ಬೇಕು?
ಜೊತೆಗೆ ಎಲ್ಲೋ ಪೂರಿ ಪೂರಿ ಬೇಕು, ಪೂರಿ ಬೇಕು, ಪೂರಿ ಫೇವ್ರೆಟ್.